ನಮಸ್ಕಾರ, ನಾನು ಪ್ರಿಯಾಂಕಾ. ನೀವು ಹಾಯಾಗಿದ್ದೀರಾ? ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್ನ ಒಂದು ಬಹಳ ಸುಂದರ ಮತ್ತು ಪರಿಣಾಮಕಾರಿ ಉತ್ಪನ್ನವನ್ನು ಪರಿಚಯಿಸೋದು, aloe vera lips. ಇದು ಯಾವಾಗಲೂ ನಿಮ್ಮೊಂದಿಗೆ ಇರೋದು ಮಾತ್ರವಲ್ಲ, ನಿಮ್ಮ ಹೊಟ್ಟೆಯಷ್ಟು ಉಪಯೋಗವೂ ಆಗುತ್ತೆ. Introduction to the product. Aloe lip ಏನು ಗೊತ್ತಾ? ಇದು ಒಂದು ಚಿಕ್ಕ lip balm, ಆದರೆ ಹಗುರವಾದ ಎಲೆಮರೆ ನಾಯಕ. ನೀವು ಹೊಟ್ಟೆ ಬಾಯಿ ಒಣಗಿದಾಗ, ಚಪ್ಪಟೆ ಬಾಯಿಯ ಸಮಸ್ಯೆ ಇದ್ದಾಗ ಅಥವಾ ತಾಪಮಾನದಿಂದ ಲಿಪ್ಸ್ ಡ್ರೈ ಆದಾಗ ಇದರೊಂದಿಗೆ ನೀವು ಅದನ್ನು ತಕ್ಷಣ ಹೀಗೆ ಸರಿಪಡಿಸಬಹುದು. ಎಲ್ಲ ಮುಖ್ಯವಾದ ಸಂಗತಿ ಏನೆಂದರೆ, ಇದು 100% ನೈಸರ್ಗಿಕ ಅಂಶಗಳಿಂದ ಮಾಡಲಾಗಿದೆ. Aloe vera, Jojoba oil ಮತ್ತು ಇದು 100% ನೈಸರ್ಗಿಕ ಅಂಶಗಳಿಂದ ಮಾಡಲಾಗಿದೆ.
Bee wax.
Aloe vera, Jojoba oil ಮತ್ತು ಬಿ ವ್ಯಾಕ್ಸ್. ನಿಮ್ಮ ಲಿಪ್ಪನ್ನು ಯಾವಾಗಲೂ ಹೈಡ್ರೇಟೆಡ್ ಇರಿಸಿಕೊಳ್ಳೋದು ಈ ಚಿಕ್ಕ ಬಾಮ್ ಮಾಡಿಕೊಡ್ತದೆ. Benefits and uses. ಇದರಿಂದ ನಿಮಗೆ ಯಾವ ಲಾಭಗಳು? ನಿಮ್ಮ ಒಣ ಬಾಯಿಯನ್ನು ತಕ್ಷಣ ಸಿಂಚನ ಮಾಡುತ್ತದೆ. 2, ಚಿಕ್ಕ ಕತ್ತರಿಗಳು ಅಥವಾ ಮೃದುವಾದ ಗಾಯಗಳಿಗೆ ಬಳಸಬಹುದು. ಚಳಿಯ ಸಮಯದಲ್ಲಿ ಅಥವಾ ಸುಡುವ ಬಿಸಿಲಿನಲ್ಲಿ ನಿಮ್ಮ ಬಾಯಿಗೆ ರಕ್ಷಣೆ ನೀಡುತ್ತದೆ. ತುಂಬ ಸುಲಭ, ಪಾಕೆಟ್ನಲ್ಲಿ ಹಾಕಿಕೊಂಡು ಹೋಗಬಹುದು. ಇದು ಮಲ್ಟಿಪರ್ಪಸ್ ಬಾಮ್, ನಿಮ್ಮ ಚರ್ಮದ ಮೇಲೆ ಬೇರೆ ಭಾಗದಲ್ಲೂ ಬಳಸಬಹುದು. ನಿಮ್ಮ ಲಿಪ್ಪನ್ಗಾಗಿ ಒಂದು ಸಿಂಪಲ್ ಆದರೆ ಪವರ್ಫುಲ್ ಪರಿಹಾರ ಬೇಕಾ? ಆದ್ದರಿಂದ aloe lips ಪ್ರಯತ್ನಿಸಿ. ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್ನ ಈ ನೈಸರ್ಗಿಕ lip balm ಅನ್ನು ನಿಮ್ಮ ಮನೆಗೆ ತರೋದು ಮಾತ್ರವಲ್ಲ, ಇತರರಿಗೂ ರಿಕಮೆಂಡ್ ಮಾಡ್ತೀರಾ ಅಂತ ನನಗೆ ಗೊತ್ತು. ನಿಮ್ಮ ಪ್ರಿಯವರ ಲಿಪ್ಸ್ ಚರ್ಮದ ಬಗ್ಗೆ ಕಾಳಜಿ ತೋರಿಸಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ.